ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಫಲಿತಾಂಶಗಳು ಬಿಜೆಪಿ ನೇತೃತ್ವದ ಎನ್ಡಿಎಗೆ ಸ್ಪಷ್ಟವಾದ ಆದೇಶವನ್ನು ನೀಡಿವೆ. ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ನಂತರ ಪಿಎಂ ಮೋದಿ ಅವರು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗುತ್ತಿದ್ದಾರೆ. ಇನ್ನೂರ ತೊಂಬತ್ತೊಂದು ಸೀಟ್ನೊಂದಿಗೆ ಎನ್ಡಿಎ ಸತತ ಮೂರನೇ ಅವಧಿಯನ್ನು ಪಡೆದುಕೊಂಡಿದೆ. ಆದರೆ ಇಂಡಿ ಬ್ಲಾಕ್ ಇನ್ನೂರ ಮೂವತ್ನಾಲ್ಕಕ್ಕೆ ಸೀಮಿತಗೊಂಡಿದೆ. ಜನಾದೇಶದ ಸ್ವಲ್ಪ ಸಮಯದ ನಂತರ ಜಾಗತಿಕ ನಾಯಕರು ಭವ್ಯವಾದ ವಿಜಯಕ್ಕಾಗಿ ಪ್ರಧಾನಿ ಮೋದಿಯವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ವ್ಯಕ್ತಪಡಿಸಿದರು. Italy, U S, Sri Lanka, Nepal, Maldives ಮತ್ತು ಇತರ ದೇಶಗಳ ಮುಖ್ಯಸ್ಥರು ಪ್ರಧಾನಿ ಮೋದಿಯವರ ಚುನಾವಣಾ ವಿಜಯಕ್ಕಾಗಿ ಅಭಿನಂದಿಸಿದರು. ಇಟಾಲಿಯನ್ ಪಿಎಂ ಜಾರ್ಜಿಯಾ ಮೆಲೋನಿ ಅವರು ಎಕ್ಸ್ ಖಾತೆ ಮೂಲಕ ಪಿಎಂ ಮೋದಿಯವರ ಉತ್ತಮ ಕಾರ್ಯಗಳಿಗೆ ತಮ್ಮ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನೇಪಾಳದ ಪ್ರಧಾನಿ ಪ್ರಚಂಡ, ಶ್ರೀಲಂಕಾದ ಅಧ್ಯಕ್ಷ ವಿಕ್ರಮಸಿಂಘೆ ಮತ್ತು ಮಾರಿಷಸ್ ಪಿಎಂ ಜುಗ್ನೌತ್ ಅವರು ಪ್ರಧಾನಮಂತ್ರಿಯವರ ಐತಿಹಾಸಿಕ ವಿಜಯವನ್ನು ಶ್ಲಾಘಿಸಿದರು. ಮಾಲ್ಡೀವ್ಸ್ ಅಧ್ಯಕ್ಷ ಮುಯಿಜು ಅವರು ಎರಡು ರಾಷ್ಟ್ರಗಳ ನಡುವಿನ ಸಂಬಂಧಗಳ ಕಹಿಯ ಮಧ್ಯೆಯೂ ಪ್ರಧಾನಿ ಮೋದಿಯವರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇದಕ್ಕೂ ಮೊದಲು ವಿಶ್ವದ ಅತಿದೊಡ್ಡ ಚುನಾವಣಾ ಹಬ್ಬವನ್ನು ಪೂರ್ಣಗೊಳಿಸಿದ ಭಾರತವನ್ನು ಯುಎಸ್ ಶ್ಲಾಘಿಸಿತ್ತು ಮತ್ತು ನಿಕಟ ಪಾಲುದಾರಿಕೆಗಾಗಿ ಆಶಿಸಿತ್ತು. ಮೆಗಾ ಚುನಾವಣೆಗಳಲ್ಲಿ ಎನ್ಡಿಎಯ ಬೃಹತ್ ವಿಜಯವು ಭಾರತೀಯ ಪ್ರಜಾಪ್ರಭುತ್ವವನ್ನು ಶ್ಲಾಘಿಸಿದ ಯುಎಸ್ಐಎಸ್ಪಿಎಫ್ನಿಂದ ಮೆಚ್ಚುಗೆಯನ್ನು ಗಳಿಸಿತು. ಪಿಎಂ ಮೋದಿ ಮೂರನೇ ಅವಧಿಯನ್ನು ಪಡೆದುಕೊಂಡಿದ್ದಾರಾದರೂ ಬಿಜೆಪಿ ಎನ್ಡಿಎ ಪಾಲುದಾರರ ಬೆಂಬಲವನ್ನು ಅವಲಂಬಿಸಬೇಕಾಗಿದೆ.